ಬೆಂಗಳೂರಿನ ವಿಶ್ವವಿಖ್ಯಾತ ನಯಾಗರ ಜಲಪಾತ ನಿಮ್ಮನ್ನ ಸ್ವಾಗತಿಸುತ್ತಿದೆ. ಬೆಂಗಳೂರಿಗೆ ಬಂತು ವಿಶ್ವವಿಖ್ಯಾತ ನಯಾಗರ ಫಾಲ್ಸ್. ಏನಪ್ಪ ಇದು, ಏನು ಹೇಳ್ತಾ ಇದ್ದಾರೆ ಅಂತ ಚಿಂತೆ ಮಾಡಬೇಡಿ. ಫ್ಯಾಮಿಲಿ ವೀಕೆಂಡ್ಗೆ ಬೆಂಗಳೂರಿಗೆ ಬಂದಿದೆ ವಿಶ್ವವಿಖ್ಯಾತ ನಯಾಗರ ಫಾಲ್ಸ್. ಈ ಮನರಂಜನಾತ್ಮಕ ಶೋ ನೋಡಲು ಯಾವ ಸಮಯದಲ್ಲಿ ಭೇಟಿ ನೀಡಬೇಕು, ಎಲ್ಲಿದೆ ಎಂಬುದರ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬೆಂಗಳೂರು ಮಹಾನಗರಿಯಲ್ಲಿ ಆಗಾಗ್ಗೆ ಮನರಂಜನಾತ್ಮಕ ಶೋಗಳನ್ನು ಮತ್ತು ಎಕ್ಸಿಬಿಷನ್ಗಳನ್ನು ಏರ್ಪಡಿಸಲಾಗುತ್ತೆ. ಈ ಮೂಲಕ ಜನರು ಸಾಟಿಯಿಲ್ಲದ ಅನುಭವವನ್ನು ಪಡೆಯುವಂತಾಗುತ್ತೆ. ಈ ಹಿಂದೆ ದುಬೈನ ಪ್ರಮುಖ ಕಟ್ಟಡಗಳು, ಅಕ್ವಾ ಅಂಡರ್ ವಾಟರ್ ಟನಲ್ ಸೇರಿದಂತೆ ಇನ್ನೂ ಅನೇಕ ಆಕರ್ಷಣೆಗಳನ್ನು ಎಕ್ಸಿಬಿಷನ್ಗಳಲ್ಲಿ ಜೋಡಿಸಲಾಗಿತ್ತು. ಇಲ್ಲಿನ ಪ್ರತಿಕೃತಿಗಳ ಮುಂದೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಜನರು ತಮ್ಮ ಕುಟುಂಬದೊಂದಿಗೆ ಭೇಟಿ ನೀಡ್ತಾರೆ. ಅದೇ ರೀತಿ ಈ ಬಾರಿಯೂ ಕೂಡ ಬೆಂಗಳೂರಿನ ಬಿನ್ನಿ ಮಿಲ್ನಲ್ಲಿ ನಯಾಗರ ಜಲಪಾತ ಸೃಷ್ಟಿಯಾಗಿದೆ. ಹೌದು, ವಿಶ್ವದ ಅತ್ಯಂತ ಎತ್ತರವಾದ ಜಲಪಾತಗಳಲ್ಲಿ ಒಂದಾದ ನಯಾಗರ ಜಲಪಾತವನ್ನು ನೋಡಲು ಅಮೆರಿಕ ದೇಶಕ್ಕೆ ಹೋಗುವ ಬದಲು ಬೆಂಗಳೂರಿನ ಬಿನ್ನಿ ಮಿಲ್ಗೆ ಭೇಟಿ ನೀಡಿ. ಇಲ್ಲಿ ಜಲಪಾತವನ್ನು ಸುಮಾರು 200 ಅಡಿ ಉದ್ದ ಹಾಗೂ 25 ಅಡಿ ಎತ್ತರದ ಪ್ರಕೃತಿ ನಿರ್ಮಾಣ ಮಾಡಲಾಗಿದೆ. ಎಷ್ಟು ದಿನಗಳು ಎಕ್ಸಿಬಿಷನ್ ಇರುತ್ತದೆ? ಕಣ್ಣು ಕುಕ್ಕುವ ಈ ಜಲಪಾತದ ಸೌಂದರ್ಯವನ್ನು ನೋಡಲು ನಮಗೆ 2 ತಿಂಗಳುಗಳ ಕಾಲ ಅವಕಾಶವಿದೆ. ಈ ಎಕ್ಸಿಬಿಷನ್ 2 ತಿಂಗಳ ಮಹೋತ್ಸವವಾಗಿದೆ. ಧುಮ್ಮಿಕ್ಕುವ ಹಾಗೂ ನೀರಿನ ಕ್ಯಾಸ್ಕೇಡ್ಗಳು, ವರ್ಣರಂಜಿತ ಬೆಳಕಿನ ಪ್ರದರ್ಶನ, ಮಂಜಿನ ಹನಿಗಳು ನೋಡುಗರಿಗೆ ಬೆರಗು ಮೂಡಿಸುತ್ತವೆ. ಇನ್ನು ಈ ಕೃತಕ ಜಲಪಾತವನ್ನು ಸೃಷ್ಟಿಸಲು ಪ್ರತಿ ಗಂಟೆಗೆ 1 ಲಕ್ಷ ಲೀಟರ್ನಷ್ಟು ನೀರನ್ನು ಪಂಪ್ ಮಾಡಲಾಗುತ್ತಿದೆಯಂತೆ. ಜಲಪಾತಕ್ಕೆ ಎಲೆಕ್ಟ್ರಿಕ್ ಬ್ಯೂಸ್, ಡೈನಾಮಿಕ್ ಲೈಟಿಂಗ್ಗಳನ್ನು ಅಳವಡಿಸಲಾಗಿದೆ. ಈ ಅದ್ಭುತವಾದ ಕೃತಕ ನಯಾಗರ ಜಲಪಾತದ ಎದುರು ಫೋಟೋ ಕ್ಲಿಕ್ಕಿಸಿಕೊಳ್ಳುವ ಸಲುವಾಗಿ ಜನರು ವಾರದ ದಿನಗಳಲ್ಲಿ ಮತ್ತು ವಾರಾಂತ್ಯದ ಸಮಯದಲ್ಲೂ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಕೇವಲ ಕೃತಕ ಜಲಪಾತವೇ ಅಲ್ಲದೆ ಇತರ ಆಕರ್ಷಣೆಗಳು ಕೂಡ ಜನರನ್ನ ಹೆಚ್ಚು ಸೆಳೆಯುತ್ತಿವೆ. ಕೃತಕ ನಯಾಗರ ಜಲಪಾತವು ನಿಜಕ್ಕೂ ನಿಜವಾದ ಜಲಪಾತದಂತೆ ತೋರುವ ಮೂಲಕ ನೋಡುಗರನ್ನ ಪುಳಕಗೊಳಿಸುತ್ತಿದೆ. ಸುತ್ತಲೂ ಮಂಜು, ಧುಮ್ಮಿಕ್ಕುವ ಜಲಪಾತದ ನೀರು, ಎಲ್ಲೆಡೆ ಕಂಗೊಳಿಸುವ ದೀಪದ ಬೆಳಕು ಇವೆಲ್ಲವೂ ಸೇರಿ ಒಂದು ಅದ್ಭುತ ಪ್ರಾಕೃತಿಕ ಲೋಕವನ್ನೇ ಸೃಷ್ಟಿಸಿದೆ. ರಾತ್ರಿಯ ವೇಳೆ ಜಲಪಾತದ ಸೌಂದರ್ಯ ಮತ್ತಷ್ಟು ದುಪ್ಪಟ್ಟಾಗುತ್ತೆ. ಒಟ್ಟಾರೆ ಈ ಸುಂದರವಾದ ಎಕ್ಸಿಬಿಷನ್ ಎಲ್ಲ ವಯೋಮಾನದವರಿಗೂ ಸೂಕ್ತವಾದ ಆಕರ್ಷಣೆಯಾಗಿದೆ. ಈ ಸುಂದರವಾದ ಫ್ಯಾಮಿಲಿ ಫೇರ್ ಮಾರ್ಚ್ 28ಕ್ಕೆ ಈಗಾಗಲೇ ಪ್ರಾರಂಭವಾಗಿದ್ದು, ಜೂನ್ 1ರವರೆಗೆ ನಿಮಗಾಗಿ ತೆರೆದಿರುತ್ತದೆ. ಈ ಮೂಲಕ ನಿಮ್ಮ ಕುಟುಂಬದ ಸ್ನೇಹಿತರು ಅಥವಾ ಮಕ್ಕಳ ಜೊತೆ ಒಮ್ಮೆ ಈ ಕೃತಕ ನಯಾಗರ ಜಲಪಾತಕ್ಕೆ ಭೇಟಿ ನೀಡಿ. ಪ್ರವೇಶದ ಸಮಯ ಸಂಜೆ 4ರಿಂದ ರಾತ್ರಿ 9 ಗಂಟೆಯವರೆಗೆ. ಉಳಿದ ಆಕರ್ಷಣೆ ಎಂದರೆ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್.
ಇದು ಬೆಂಗಳೂರಿನಲ್ಲಿ ನೆಲೆಗೊಂಡಿರುವ ನಯಾಗರ ಫಾಲ್ಸ್ ಬಗ್ಗೆ ಚಿಕ್ಕದಾದ ಮಾಹಿತಿ. ಈ ಬೇಸಿಗೆಯಲ್ಲಿ ನೀವು ಹೋಗಿ ಈ ನಯಾಗರ ಫಾಲ್ಸ್ನ ಕಣ್ತುಂಬಿಕೊಂಡು ಆನಂದಿಸಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.